ಇವಾಗ ನೋಡಿ, ಈ ಒಗ್ಗರಣೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿದ ತಕ್ಷಣ ಇದು ರೆಡಿಯಾಗಿದೆ. ಇದು ತುಂಬ ಟೇಸ್ಟಿಯಾಗುತ್ತೆ. Hi, welcome to Kalkulli creation vlog. ನಾನು ಇವತ್ತು ನಿಮಗೆ ತುಂಬ 5 ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡಿಕೊಳ್ಳುವಂತಹ ತುಂಬ ರುಚಿಕರವಾದಂತಹ ಮಜ್ಜಿಗೆ ಸಾರು ಅಂತ ನಾವು ಹೇಳ್ತೀವಿ. ಇದನ್ನು ಮಾಡೋದನ್ನು ತೋರಿಸ್ತೀನಿ. ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು ಇದು. ಆಮೇಲೆ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಇದನ್ನು ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ಯಾವ್ದಾದ್ರು ಫಿಶ್ಶು, ಚಿಕನ್ನು ಏನಾದರೂ ಒಂದು ಡ್ರೈ ಇದ್ದರೆ ನಿಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅನ್ನಕ್ಕೆ ಕಲಿಸ್ಕೊಳ್ಳೋ ಹಾಗಿದ್ದು. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಇಟ್ಕೊಂಡ್ಬಿಟ್ಟು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಬಿಸಿ ಆಗೋದಕ್ಕೆ ಬಿಡೋಣ. ಹಾಗೆಯೇ ನಾನು ಹಾಕುವಂತಹ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಆಮೇಲೆ ಕಮೆಂಟ್ಸ್ ಹಾಕಿ. ಕಮೆಂಟ್ಸ್ ಹಾಕೋದ್ರಿಂದ ನನಗೆ ಅದು ಏನು ಚೇಂಜಸ್ ಮಾಡ್ಕೊಳ್ಬೋದು ಅನ್ನೋದು ನನಗೆ ತಿಳಿಯುತ್ತೆ. ಮತ್ತೊಮ್ಮೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ, ಇವಾಗ ಇದು ಬಿಸಿಯಾಗಿದೆಯಲ್ಲ, ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ನಾವು ಬೇಕಾದರೂ ಆಯಿಲನ್ನು ಉಪಯೋಗಿಸ್ಕೋಬೋದು. ಆಮೇಲೆ ಎಣ್ಣೆನೂ ಅಷ್ಟೇ, ತುಂಬ ಏನು ಜಾಸ್ತಿ ಬೇಕಾಗಲ್ಲ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಬಿಸಿ ಆಗಲಿ. ಇವಾಗ ಇದು ಬಿಸಿ ಆದ ತಕ್ಷಣ ನಾವು ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಇದು ಎಣ್ಣೆ ಬಿಸಿಯಾಗಿದೆಯಲ್ಲ, ಫಸ್ಟಿಗೆ ನಾವು ಒಣಮೆಣಸನ್ನು ಈ ರೀತಿ ಪೀಸ್ ಮಾಡ್ಕೊಂಬಿಟ್ಟು ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದು ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇದನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಸ್ವಲ್ಪ ಇದನ್ನು ಡ್ರೈ ಆಗೋ ರೀತಿ ಕ್ರಿಸ್ಪಿ ಬರೋ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕ್ರಿಸ್ಪಿ ಆದರೆ ನಮಗೆ ಇದು ಕ್ರಷ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವಾಗ ಇದು ಒಂದೆರಡು ನಿಮಿಷ ಈ ಥರ ಫ್ರೈ ಮಾಡಿ. ಇವಾಗ ನೋಡಿ, ಇದು ಸ್ವಲ್ಪ ಹೊತ್ತು ರೋಸ್ಟ್ ಆಗಿದೆ ಅಲ್ಲ, ಇವಾಗ ಇದನ್ನು ಬೇರೆ ಒಂದು ಬೌಲ್ಗೆ ಎತ್ಕೊಂಬಿಡಿ. ಈ ರೀತಿ ಕ್ಲೀನಾಗಿ ಈ ಒಣಮೆಣಸು ಏನಿದೆಯಲ್ಲ ಇದನ್ನು ಎತ್ಕೊಂಡು ಸ್ವಲ್ಪ ಹೊತ್ತು ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ. ಇವಾಗ ಇದೇ ಎಣ್ಣೆಗೇ ನಾವು 1 ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಜಾಸ್ತಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಇದು ಸ್ವಲ್ಪ ಸಿಡಿದ ತಕ್ಷಣ ಇದಕ್ಕೆ ನಾವು ಬೆಳ್ಳುಳ್ಳಿಯನ್ನು ಈ ರೀತಿ ಜಸ್ಟ್ ಕ್ರಷ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಬೆಳ್ಳುಳ್ಳಿ ಎಲ್ಲ ಹಾಕಾಗಿದೆ ಅಲ್ಲ, ನೋಡಿ, ಇದನ್ನು ಅಷ್ಟೇ ಸ್ವಲ್ಪ ಹೊತ್ತು ಈ ರೀತಿ ರೋಸ್ಟ್ ಮಾಡಬೇಕು. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಇವಾಗ ನೋಡಿ, ಇದು ಸ್ವಲ್ಪ ಕಲರು ಚೇಂಜ್ ಆಗ್ತಾ ಬರುತ್ತಲ್ಲ, ಇವಾಗ ನಾವೇನು ಮಾಡಬೇಕು, ಇದಕ್ಕೆ ನೋಡಿ ಬೇವಿನ ಸೊಪ್ಪನ್ನು ಈ ರೀತಿ ಸಣ್ಣ ಚೂರುಗಳನ್ನು ಮಾಡಿಕೊಂಡು ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಹಾಕ್ಬಿಟ್ಟು ಅಷ್ಟೇ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಈ ರೀತಿ.
ಒಂದು ಸ್ವಲ್ಪ ಈ ಥರ ಫ್ರೈ ಆದರೆ ಅದು ಚೆಂದ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇಷ್ಟೊತ್ತಿಗಾಗಲೇ ನಿಮಗೆ ಬೆಳ್ಳುಳ್ಳಿ ಮತ್ತು ಕರಿಬೇವಿಂದು ಫ್ಲೇವರು ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ. ಇವಾಗ ನಾವೇನು ಮಾಡಬೇಕು, ನೀರುಳ್ಳಿ ಇಲ್ಲಿ ಒಂದು ಚಿಕ್ಕ ನೀರುಳ್ಳಿ ತೊಗೊಂಡಿದ್ದೀನಿ. ಈ ರೀತಿ ಎಷ್ಟು ಸಣ್ಣ ಸಾಧ್ಯನೋ ನೀವು ಅಷ್ಟು ಸಣ್ಣದಾಗಿ ಈ ರೀತಿ ಹೆಚ್ಕೊಳ್ಬೇಕು. ಒಂದು ಚಿಕ್ಕ ನೀರುಳ್ಳಿ ನೀವು ಮಜ್ಜಿಗೆ ಕ್ವಾಂಟಿಟಿ ನೋಡಿಕೊಂಡು ಬೇಕಾದ್ರೆ ನೀವು ಅದನ್ನು ಜಾಸ್ತಿ ಅಥವಾ ಕಮ್ಮಿ ಮಾಡ್ಕೊಳ್ಬೋದು. ಇದನ್ನು ನಾವು ಹಾಕ್ಕೊಳ್ತೀವಿ. ಇದು ನೀರುಳ್ಳಿ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ ಇದು. ಇವಾಗ ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಬೇಯೋದಕ್ಕೆ ಬಿಡಬೇಕು. ಇದರಲ್ಲೇ ನೀರು ಇಲ್ಲಿ ಎಲ್ಲ ಚೆಂದ ರೋಸ್ಟ್ ಆಗಿಬಿಟ್ಟು ಅದು ಸ್ವಲ್ಪ ಹೊತ್ತು ಕುಕ್ ಆಗಲಿ. ಇವಾಗ ನೋಡಿ, ನೀರುಳ್ಳಿ ಎಲ್ಲ ಸ್ವಲ್ಪ ರೋಸ್ಟ್ ಆಗಿಬಿಟ್ಟು ಸ್ವಲ್ಪ ಬ್ರೌನು ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕಾಗತ್ತೆ, ಇನ್ನು ಜಾಸ್ತಿ ರೋಸ್ಟ್ ಮಾಡಬೇಡಿ, ಕಹಿ ಬರುತ್ತೆ. ಇವಾಗ ಇದಕ್ಕೆ ನಾವು ಏನು ಆವಾಗ ಒಣಮೆಣಸನ್ನ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಈ ರೀತಿ ಸಣ್ಣ ಸಣ್ಣ ಚೂರಾಗುತ್ತಲ್ಲ, ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಅದು ಕ್ರಿಸ್ಪ್ ಆಗಿರುತ್ತೆ ನೀವು ಎಣ್ಣೆಯಿಂದ ತೆಗೆದಾಗ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಸ್ವಲ್ಪ ಹೊತ್ತು ತಣ್ಣಗಾಗಲಿ. ಇವಾಗ ನೋಡಿ, ಇನ್ನೊಂದು ಪಾತ್ರೆಗೆ ನಾನು ಈ ಮೊಸರು ಇರುತ್ತಲ್ಲ, ಇದು ರೆಡಿ ಮೊಸರಾದ್ರೂ ಪ್ಯಾಕೆಟ್ ಮೊಸರು ಸಿಕ್ಕುತ್ತಲ್ಲ, ಅದಾದ್ರೂ ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ನೀವು ಕಡಿದ್ಬಿಟ್ಟು ಮಜ್ಜಿಗೆ ಇದು ಸಪ್ರೇಟ್ ಬೆಣ್ಣೆ ಮತ್ತು ಸಪ್ರೇಟ್ ಮಾಡಿರೋದಾದ್ರೂ ನೀವು ಉಪಯೋಗಿಸ್ಕೊಳ್ಬೋದು. ರೆಡಿ ಪ್ಯಾಕೆಟ್ ಆದರೆ ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ಅದನ್ನು ಬೀಟ್ ಮಾಡ್ಕೊಳ್ಬಿಡಿ. ನಾನಿಲ್ಲಿ 1 ಕಪ್ಪು ಗಟ್ಟಿ ಮೊಸರು ತೊಗೊಂಡಿದ್ದೆ, ಅದನ್ನು ಈ ರೀತಿ ಬೀಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಇದು ದಪ್ಪ ಇದೆ ಕನ್ಸಿಸ್ಟೆನ್ಸಿ, ಹಾಗಾಗಿ ಸ್ವಲ್ಪ ಇದನ್ನು ನೀರು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ನಾನು ಇದಕ್ಕೆ 1 ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬ ದಪ್ಪ ಇಟ್ಕೊಂಬ ಇದ್ದರೆ ಇದು ಅಷ್ಟು ಟೇಸ್ಟ್ ಆಗಲ್ಲ. ಸ್ವಲ್ಪ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇಟ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ನೀವು ಮೊಸರು ಮತ್ತು ನೀರನ್ನು ನೀವು ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾನಿಲ್ಲಿ 1 ಟೀ ಸ್ಪೂನಷ್ಟು ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಉಪ್ಪು ಅಷ್ಟೇ ನೀವು ರುಚಿ ನೋಡ್ಕೊಂಬಿಟ್ಟು ನಿಮಗೆ ಬೇಕಾದಷ್ಟು ನೀವು ಹಾಕ್ಕೊಳ್ಬೋದು. ಇವಾಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ನಾವು ಏನು ಈ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಈ ಒಗ್ಗರಣೆ ಇದೆಯಲ್ಲ, ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಒಗ್ಗರಣೆನೂ ಆ್ಯಡ್ ಮಾಡಿಬಿಡಿ ಇದಕ್ಕೆ. ಅದು ರೆಡಿ ಆಗುತ್ತೆ. ನಿಮಗೆ ಬರೀ ಮೊಸರನ್ನ ತಿಂದು ಬೇಜಾರಾದಾಗ್ಲೂ ನೀವು ಅದೇ ಮೊಸರಕ್ಕೆ ನೀವು ಈ ರೀತಿ ಮಾಡ್ಕೊಂಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂದು ಸಾರು ಮಾಡ್ಕೊಂಬಿಟ್ರೆ ನಿಮಗೆ ಮತ್ತೆ ಸಾಂಬಾರಾಗಲಿ ಪಲ್ಯ ಏನೂ ಬೇಕಾಗಲ್ಲ. ಇದ್ರ ಜೊತೆಗೆ ನೀವು ಫಿಶ್ಶು, ಮೊಟ್ಟೆ ಚಿಕನ್ನು ಯಾವುದೇ ಒಂದು ಸೈಡ್ ಐಟಮ್ ಮಾಡಿಕೊಂಡ್ರೂ ಆಗುತ್ತೆ. ವೆಜಿಟೇರಿಯನ್ಸ್ ಆದರೆ ಯಾವ್ದಾದ್ರು ಒಂದು ರೀತಿ ಕೋಸಂಬರಿ, ಪಲ್ಯ ಯಾವುದೇ ಮಾಡಿಕೊಂಡ್ರೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಒಂದ್ಸರಿ ಮಾಡಿಕೊಂಡು ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತೇಳ್ಬಿಟ್ಟು. ಹೀಗೇನೆ ಇಂತಹ ಅಪರೂಪದ ಅಡುಗೆಗಳಿಗಾಗಿ ನನ್ನ Kalkulli creation vlogನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. Thank you.